ಶ್ರೀ ಗುರು ಬಸವಲಿಂಗಾಯ ನಮಃ.
Welcome sir ಮಾಡಿಕೊಡ್ಬೇಕಂತ ಕೇಳ್ತೀನಿ.
ಶಿವಾನುಭವ ಒಂದು ಸಾವಿರದ ಒಂದು ನೂರ ಐವತ್ನಾಲ್ಕು. ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆತನ ಇದು. ಯಾಕೆ ಈ ಮಾತನ್ನು ಹೇಳಿದೆ ಅಂತಂದ್ರೆ, ಇಲ್ಲಿ ಶೇಖರ್ನ ಕಳಸಾಪುರ ಸೆಟ್ರು ನನಗೊಂದು ವಿಡಿಯೋ ಹಾಕ್ಯಾರ. ಇವತ್ತ ಪುಟ್ಟರಾಜ ಕವಿ ಗವಾಯಿಗಳವರ ಜಯಂತಿ. ಒಂದು ಸಾವಿರದ ಒಂದು ನೂರ ಐವತ್ನಾಲ್ಕನೇ ಶಿವಾನುಭವದೊಳಗೆ ಇದೇ ವೇದಿಕೆ ಮ್ಯಾಗ ಸಮ್ಮುಖವನ್ನು ವಹಿಸ್ಕೊಂಡಿದ್ರಂತ ಅವರು. ಅವ್ರ ಸಮ್ಮುಖವನ್ನು ವಹಿಸ್ಕೊಂಡಿದ್ರು ಇದೇ ವೇದಿಕೆ ಒಳಗೆ. ಈಗ ಮೂವತ್ತು ವರ್ಷದ ಹಿಂದೆ ವೀರೇಶ್ ಬುಳ್ಳ ಅಂತಕ್ಕಂಥ ಅವ್ರ ಪರಿಚಯ ಮಾಡಿದ್ರಂತ. ಅವ್ರ ಪರಿಚಯ ಒಂದು ವಿಡಿಯೋ ಹಾಕಿದ್ದಾರೆ ನನಗೆ. ಎಷ್ಟು ಖುಷಿ ಆಗ್ತಾ ಇದೆ ನೋಡಿ ಅವ್ರಿಗೆ. ಅವರ ಒಂದು ಪರಿಚಯ ಮಾಡೋದನ್ನ ಭಾಗ್ಯ ನನಗೆ ಸಿಕ್ತು ಮೂವತ್ತು ವರ್ಷದ ಹಿಂದೆ. ಅದನ್ನು ಕಾಲಿಟ್ಕೊಂಡು ಇವತ್ತ ಶ್ರೀಮಠದೊಳಗೆ ಅವರ ಜಯಂತಿ ಮಾಡ್ತಾರೆ ಅಂತ ತಿಳ್ಕೊಂಡು ಆ ವಿಡಿಯೋನ ಕಳಸಾಪುರ ಶೆಟ್ಟರು ನನಗೆ ಕಳಿಸ್ಕೊಟ್ಟಿದ್ದಾರೆ. ಇದು ಭಾಗ್ಯ ಅಂತ ನಾವು ಹೇಳಬೇಕಾಗ್ತಾ ಇದೆ. ಈ ಯಾರಿಗೆ ಸಿಗುವುದಿಲ್ಲ ಇದು ಅಂತ ಪುಟ್ಟರಾಜ ಕವಿ ಗವಾಯಿಗಳವ್ರ ಬಗ್ಗೆ ಭಾಳ ಚೆನ್ನಾಗಿ ಗುರುಮಠರವರು ಪ್ರಸ್ತುತಪಡಿಸಿದರು. ನಮ್ಮ ಶ್ರೀಮಠದೊಳಗೆ ಶ್ರೀಗಳು ಬರೀ ಜಯಂತಿ ಮಾಡಿ ಅವರ ಬದುಕು ಬರೋದ್ರ ಬಗ್ಗೆ ತಿಳ್ಕೊತಾ ಇದ್ದೀವಿ, ಪರವಾಗಿಲ್ಲ. ಅವರು ಅಂಧರ ಬಾಳಿನ ನಂದಾದೀಪವಾಗಿದ್ದರು. ಅನೇಕ ಅಂಧರಿಗೆ ದಾರಿದೀಪವಾಗಿದ್ದರು. ಅನೇಕ ಅಂಧ ಅನಾಥ ಮಕ್ಕಳ ಒಂದು ಆಶ್ರಯದಾತರಾಗಿದ್ದರು. ಆ ಪೂರಕವಾಗಿ ಒಬ್ಬ ಅಂಧರು ಸಾಧನೆ ಮಾಡಿದಂಥವರಿಗೆ ಸನ್ಮಾನ ಮಾಡ್ರಿ ಅಂತ ತಿಳ್ಕೊಂಡು ಶ್ರೀಗಳು ಅಪ್ಪಣೆ ಕೊಡಿಸಿದ್ದರಿಂದ ಇವತ್ತೊಬ್ಬ ಒಳ್ಳೆಯ ಸಾಧನೆ ಮಾಡಿದಂಥ ನಮ್ಮ NAGAPPA SHIROL ಅಂತಕ್ಕಂಥ ಇಲ್ಲಿ ಕೂತ್ಕೊಂಡಿದ್ದಾರೆ. ಇವರು ತಾವೆಲ್ಲ ಚಲಿಸುವ ಮೋಡಗಳು ಸಿನಿಮಾ ನೋಡಿರಲ್ಲ, ಏನ್ರಿ ಶಿವಾನುಭವ ಸಿನಿಮಾ ಮಾತಾಡ್ತಿಲ್ಲ ಅಂದ್ರೆ ಚಲಿಸುವ ಮೋಡಗಳು ಸಿನಿಮಾ ನೋಡಿರಿ, ಹೆಸರು ಕೇಳಿರಿ. ಚಲಿಸುವ ಮೋಡಗಳು ಸಿನಿಮಾ ಒಂದು ನೂರು ವರ್ಷ ಒಂದು ನೂರು ದಿವಸ ಪ್ರದರ್ಶನಗೊಂಡಿದ್ದರಿಂದ ಅದರ ಖುಷಿಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಇಲ್ಲೇ ಪುಟ್ಟರಾಜ ಕವಿ ಗವಾಯಿಗಳ ದರ್ಶನಕ್ಕೆ ಬಂದಿದ್ರಂತ. ಆ ಬಂದಂಥ ಸಂದರ್ಭದೊಳಗೆ ಇಲ್ಲೇ ವೇದಿಕೆ ಮ್ಯಾಗ ಕುಂತಾರಲ್ಲ NAGAPPA SHIROL, ಆರು ತಿಂಗಳದ ಕೂಸು ಅವ್ರು. ಅವ್ರು ಬಂದಾಗ ಇವ್ರ ತಾಯಿ ಇವ್ರು ಹುಟ್ಟಿದ ಎರಡು ತಿಂಗಳಿಗೆ ಸತ್ತು ಬಿಟ್ರಂತ. ಇವ್ರ ತಂದೆ ಅಂಧ ಹುಡುಗ ಇವನು, ನನಗೆ ಜೋಪಾನ ಮಾಡಕ್ ಆಗೋದಿಲ್ಲ ಅಂತ ತಿಳ್ಕೊಂಡು ವೀರೇಶ್ವರದ ಪುಣ್ಯಾಶ್ರಮದ ಕಟ್ಟಿ ಮ್ಯಾಗ ಹಾಕಿ ಹೋಗ್ಬಿಟ್ರಂತ ಅವ್ರು. ಇವ್ರ ತಂದೆ ಇವ್ನು ಸಾಕ್ಲಿಕ್ಕೆ ನಮಗೆ ಆಗೋದಿಲ್ಲ, ಏನಾರು ಮಾಡ್ರಿ ಅಂತ ತಿಳ್ಕೊಂಡು. ಅವಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಈ ಆರು ತಿಂಗಳ ಪುಟ್ಟ ಮಗುವಾಗಿರ್ತಕ್ಕಂಥ ಈ ನಾಗಪ್ಪ ಶಿರೋಳನ್ನು ಎತ್ಕೊಂಡು ಹಾಡಿ ಕೊಂದಾಡ್ಬಿಟ್ಟಿದ್ರಂತ ಅವರು.
ಆ ವ್ಯಕ್ತಿಯನ್ನು ಮುಂದೆ ಪುಟ್ಟರಾಜ ಕವಿ ಗವಾಯಿಗಳವರು ಅಲ್ಲಿ ಅವ್ರನ್ನ ಓದಿಸಿ, ಅಲ್ಲೇ ಅಭ್ಯಾಸ ಚೆನ್ನಾಗಿ ಮಾಡಿ, ಒಳ್ಳೆಯ ರೀತಿಯೊಳಗೆ ಆ ಸಂಗೀತವನ್ನು ಕಲಿಸಿ ಇವತ್ತು ಒಳ್ಳೆ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವರು ನಮ್ಮ ಶಿಕ್ಷಣ ಇಲಾಖೆಯೊಳಗೆ ಶಿಕ್ಷಕರಾಗಿ ಅಪಾಯಿಂಟ್ಮೆಂಟ್ ಆಗ್ತಾರೆ. ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ. ಇಲ್ಲೇ ಒಂದು ಆರು ನಂಬರ್ ಶಾಲೆ ಅಂತಿದೆ, ಆ ಶಾಲೆಯೊಳಗೆ ಮೊದಲು ಅವರು ಶಿಕ್ಷಕ ವೃತ್ತಿಯನ್ನು ಪ್ರಾರಂಭ ಮಾಡಿದರು. ಮುಂದೆ ಪ್ರಮೋಷನ್ ಆಗಿ ಎರಡು ಸಾವಿರದ ಆರನೇ ಇಸ್ವಿಯೊಳಗೆ ಹೈಸ್ಕೂಲ್ ಶಿಕ್ಷಕರಾಗ್ತಾರೆ. ಹೈಸ್ಕೂಲ್ ಶಿಕ್ಷಕರಾಗಿದ್ಕೊಂಡು ಅನೇಕ ಅಲ್ಲಿ ದೊಡ್ಡ ವಿದ್ಯಾರ್ಥಿಗಳಿರ್ತಾರಲ್ಲ, ಅನೇಕ ವಿದ್ಯಾರ್ಥಿಗಳಿಗೆ ಸಂಗೀತ ಸಾಧನೆಯನ್ನು ಮಾಡ್ತಾ ಇವತ್ತು ಅನೇಕ ಸರ್ಕಾರಿ ಕಾರ್ಯಕ್ರಮ ಇರಲಿ, ಯಾವ್ದಾರ ಮಂತ್ರಿಗಳ ಒಂದು ಸಚಿವರಾಗಿರಲಿ, ಮುಖ್ಯಮಂತ್ರಿಗಳಾಗಿ ಏನಾರ ಕಾರ್ಯಕ್ರಮ ಬಂದ್ರೆ ಅಲ್ಲಿ ನಾಡಗೀತೆ ಮತ್ತು ರೈತ ಗೀತೆ ಅಂತ ಹಾಡಲೇಬೇಕು ನಾವು. ಅದನ್ನು ಹಾಡ್ತಕ್ಕಂಥವ್ರು ಯಾರು ಅಂತಂದ್ರೆ ನಮ್ಮ ಶಿರೋಳ ಶಾಲೆಯ ವಿದ್ಯಾರ್ಥಿಗಳು ಹಾಡ್ತಾ ಇರ್ತಾರೆ ಜಾಸ್ತಿಯಾಗಿ. ಅವ್ರು ಚೆನ್ನಾಗಿ ಅವ್ರು ಕಲಿಸ್ತಾ ಇದ್ದಾರಂತ. ಇಂಥ ಒಬ್ಬ ಸಾಧನೆ ಮಾಡಿದಂಥ ಶಿಕ್ಷಕರು ಒಳ್ಳೆ ಸಂಗೀತ ಕ್ಷೇತ್ರದೊಳಗೆ ಆ ಮಕ್ಕಳನ್ನು ಬೆಳೆಸ್ತಾ ಇದ್ದಾರೆ. ಒಳ್ಳೆಯ ಪರೀಕ್ಷೆ ಒಳಗನು ಕಟ್ಟಿಸ್ತಾ ಇದ್ದಾರೆ. ಸಂಗೀತ ಅನೇಕ ಪರೀಕ್ಷೆಗಳಿರ್ತಾವೆ ನಮ್ಮ, ಆ ಪರೀಕ್ಷೆ ಒಳಗೆ ಮಕ್ಕಳನ್ನ ಕಟ್ಟಿಸ್ತಾ ಇದ್ದಾರೆ, ಪಾಸ್ ಮಾಡಿಸ್ತಾ ಇದ್ದಾರೆ. ಜೊತೆಗೆ ಎರಡು ಸಾವಿರದ ಆರನೇ ಇಸ್ವಿಯೊಳಗೆ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೂಡ ಅವ್ರು ಪಡ್ಕೊತಾ ಇದ್ದಾರೆ. ಮುಂದೆ ಎರಡು ಸಾವಿರದ ಏಳನೇ ಇಸ್ವಿಯೊಳಗೆ ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಅವ್ರು ಪಡ್ಕೊತಾರೆ. ಮುಂದೆ ಎರಡು ವರ್ಷದ ನಂತರ ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೂಡ ಅವ್ರು ಪಡ್ಕೊಂಡಿದ್ದಾರೆ. ಈ ನಮ್ಮ ಪಾರ್ಲಿಮೆಂಟಿನೊಳಗೆ ರಾಷ್ಟ್ರಪತಿಗಳು ಅವರಿಗೆ ಆ ಶಿಕ್ಷಣ ಮಂತ್ರಿಗಳು, ಕೇಂದ್ರ ಶಿಕ್ಷಣ ಮಂತ್ರಿಗಳು ಅವರ ಅವಾರ್ಡನ್ನು, ಪ್ರಶಸ್ತಿಯನ್ನು ಕೊಟ್ಟದ್ದು ಇವತ್ತು ಅವರ ಡಿ ಪಿ ಒಳಗೆ ಅವ್ರು ಇಟ್ಕೊಂಡಾರ. ಅಂತ ಒಬ್ಬ ಸಾಧನೆ ಮಾಡತಕ್ಕಂಥ ಇವತ್ತ ಅವರು ಅನೇಕ ಸಂಗೀತ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸಂಗೀತದ ಬಗ್ಗೆ ಬಹಳಷ್ಟು ಅದನ್ನು ತಿಳ್ಕೊಂಡು ಮಕ್ಕಳಿಗೆ ಹೇಳ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತ ಪುಟ್ಟರಾಜ್ ಕವಿ ಗವಾಯಿ ಅವರ ಒಂದು ಜಯಂತಿ ಇದೆ. ಏನಾದರೂ ಒಂದಿಷ್ಟು ಅಂತ ವ್ಯಕ್ತಿಗಳಿಗೆ ಸನ್ಮಾನ ಮಾಡೋಣ ಅಂತ ತಿಳ್ಕೊಂಡು ಶ್ರೀಮಠದಿಂದ ಅಪ್ಪಣೆ ಆಗಿದ್ದರಿಂದ ಇವತ್ತ ಸಂಗೀತದ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ NAGAPPA SHIROL ಇವರನ್ನು ಶ್ರೀಮಠದಿಂದ ಸನ್ಮಾನ ಮಾಡ್ತಾ ಇದ್ದೇವೆ. ನಾವು ನೀವೆಲ್ಲರೂ ಅವರ ಸನ್ಮಾನದಲ್ಲಿ ಭಾಗಿಯಾಗೋಣ.
NAGAPPA SHIROL ಅವರು ಪರಿಚಯ ಮಾಡಿಕೊಟ್ಟ ವೆಂಕಪ್ಪ ಸರ್ಗೆ ಧನ್ಯವಾದಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪ್ರಪ್ರಥಮದಲ್ಲಿ ಯಡಿಯೂರ ಸಿದ್ಧಲಿಂಗ ಶಿವಯೋಗಿಯ, ಹಾನಗಲ್ಲ ಗುರುಕುಮಾರ ಶಿವಯೋಗಿಯ ಎನ್ನ ಗದುಗನ್ನೇ ಗದ್ದುಗೆಯಾಗಿ ಮಾಡಿಕೊಂಡಿರ್ತಕ್ಕಂತಹ ಪಂಡಿತ ಪಂಚಾಕ್ಷರ ಗುರುಗಳ ಪಾದಕ್ಕೆ ಹಾಗೂ ಎನ್ನ ಆರಾಧ್ಯ ಗುರುವರ್ಯರಾಗಿರ್ತಕ್ಕಂತಹ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗುರುಗಳ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ನನಗೆ ಸಮಯ ಎರಡು ನಿಮಿಷ ಕೊಟ್ಟಿದ್ದಾರೆ. ಇವತ್ತು ಈ ಶಿವಾನುಭವ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಚಿರಋಣಿ ಆಗಿದ್ದೇನೆ. ಇವತ್ತು ಇಲ್ಲಿ ಕರೆಸಿ ನನ್ನಂಥ ಒಬ್ಬ ಅಂಧ ಸಂಗೀತ ಶಿಕ್ಷಕನಿಗೆ ಇಲ್ಲಿ ಕರೆದು ಪೂಜ್ಯರ ಪೂಜ್ಯರ ಕೈ ಆಶೀರ್ವಾದದಿಂದ ನನಗೆ ಸನ್ಮಾನಿಸಿರುವುದು ಉಂಟು. ಇವತ್ತ ನನಗೆ ಗುರುಗಳ ಆಶೀರ್ವಾದ ಹೇಗಿದೆ ಅಂತಂದರೆ, ನಾನು ಎಲ್ಲೋ ಬಿದ್ದು ಹೋಗಬೇಕಾಗಿತ್ತು. ನಮ್ಮಪ್ಪ ಇವತ್ತು ಬಾವಿ ಕಟ್ಟೆ ಮೇಲೆ ಬಿಟ್ಟು ಹೋದ, ಬಾವಿಗೆ ಹೋಗೋದೋಗಿದ್ರಂತೂ ನಿಮ್ಮ ಎದುರಿಗೆ ನಾನು ಕಾಣ್ತಾ ಇರಲಿಲ್ಲ. ಆ ಒಂದು ಸಮಯದೊಳಗೆ ಪೂಜ್ಯ ಪುಟ್ಟರಾಜ ಗುರುಗಳು ನನ್ನ ಅಳುವುದನ್ನು ಕೇಳಿ, ಯಾವುದೋ ಒಂದು ಮಗು ಅಳ್ತಾ ಇದೆಯಲ್ಲ, ಆ ಮಗು ಯಾವುದು ಅಂತ ಕೇಳಿದಾಗ, ಇಲ್ರಪ್ಪ ಅವನ ಕಣ್ಣಿಲ್ಲ, ಅವನಿಗೆ ಎರಡು ರೊಟ್ಟಿ ಎರಡು ಸೌತೆಕಾಯಿ ಇಟ್ಟು ಹರಕ ಅಂಗಿ ಹರಕ ಚಡ್ಡಿ ಮ್ಯಾಲೆ ನಮ್ಮಪ್ಪ ಬಿಟ್ಟು ಹೋಗ್ಬಿಟ್ಟಿದ್ರು. ಹೀಗಾಗಿ ಅವಾಗ ನಾನು ಭಾಳ ಕೆಟ್ಟ ಗಲೀಜಿದ್ದೆ. ನಮ್ಮ ಗುರುಗಳು ನನ್ನನ್ನು ಎತ್ಕೊಂಡು ಎಷ್ಟು ಚೆನ್ನಾಗಿದ್ದಾನಲ್ಲ ಇವನು ಅಂತ ಹೇಳಿ ಕರ್ಕೊಂಡು ಬಂದು, ನನಗೆ ಯಾವ ಜಾತಿ ಅನ್ನೋದು ಗೊತ್ತಿಲ್ಲ. ಆವಾಗ ಸಿಂದಗಿ ಶಾಂತಿವೀರ ಪಟ್ಟಾಧ್ಯಕ್ಷರಿಂದ ನನಗೆ ಜಂಗಮ ದೀಕ್ಷೆಯನ್ನು ಮಾಡಿ ಲಿಂಗವನ್ನು ಕಟ್ಟಿದರು. ಆವಾಗಿನಿಂದ ನನ್ನ ಹೆಸರು ಇವನಿಗೆ ನಾಗಯ್ಯ ಅಂತ ಕರೆದು ಬಿಡೋಣ ಅಂತ ಪೂಜ್ಯರು ಅಪ್ಪಣೆ ಮಾಡಿದಾಗ ಅಷ್ಟೇ ಆಗಲ್ರಪ್ಪ ಅಂತ ಗುರುಗಳು ಹೇಳಿದರು. ಹಿಂಗೆ ಇವತ್ತು ನಾನು ಆರು ತಿಂಗಳ ಮಗುವಾಗಿ ಇವತ್ತು ಈ ಮಟ್ಟಕ್ಕೆ ನಾನು ಬೆಳಿಬೇಕಾದ್ರೆ ಪೂಜ್ಯ ಪುಟ್ಟರಾಜ ಗುರುಗಳು ಹಾಗೂ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಹಾಗೂ ಈಗ ಸನ್ನಿಧಾನ ವಹಿಸಿರತಕ್ಕಂಥ ಈ ಆಶ್ ಈ ಒಂದು ಮಠದ ಪೀಠಾಧಿ ಒಡೆಯರಾಗಿರ್ತಕ್ಕಂಥ ಡಾಕ್ಟರ್ ಸಿದ್ದರಾಮ ಶಿವಯೋಗಿಗಳು, ಇವರು ಇವರನ್ನು ನಾನು ಸಣ್ಣವಿದ್ದಾಗ ನಾನು ನೋಡಿದ್ದೆ. ಅವಾಗ ಮಹೇಶ್ವರಿ ಸ್ಕೂಲು ಅಂತ ಅಲ್ಲಿ ಒಂದು ಬ್ಲೈಂಡ್ ಸ್ಕೂಲ್ ಇದೆ. ಅವಾಗ ಪೂಜ್ಯರ ಒಂದು ಒಂದು ಹಾಸ್ಟೆಲ್ ಇದೆ. ಆ ಮಠದೊಳಗೆ ನಾನು ಕರ್ಕೊಂಡು ಹೋಗಿ ಪ್ರಸಾದ ಮಾಡಿಸಿ ನನಗೆ ಆಶೀರ್ವಾದ ಮಾಡಿದ್ದು ಈ ಇದೇ ಪೂಜ್ಯರು. ನಾನು ಸಣ್ಣವಿದ್ದೆ ಅವಾಗ. ಇಷ್ಟೆಲ್ಲ ನಾನು ಬೆಳಿಬೇಕಾದ್ರೆ, ಇವತ್ತು ರಾಷ್ಟ್ರಪತಿವರೆಗೂ ನಾನು ಹೋಗ್ಬೇಕಾದ್ರೆ ಪೂಜ್ಯ ನನಗೆ ಕನ್ನಡ ಒಂದು ಬಿಟ್ಟರೆ ಯಾವ ಭಾಷೆನೂ ಬರೋದಿಲ್ಲ. ಖರೆ ನಿಜವಾಗಿ ಹೇಳ್ಬೇಕಂದ್ರೆ ಅಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನೊಳಗೆ ನನಗೆ ರಾಷ್ಟ್ರ ಪ್ರಶಸ್ತಿ ಅಂತೇಳಿ ಸೆಲೆಕ್ಷನ್ ಆಯಿತು. ಇಲ್ಲೇ ನಮ್ಮ ಈಗ ನನ್ನ ಪರಿಚಯವನ್ನು ಮಾಡಿದ್ರಲ್ಲ ಬೆನಕಪ್ಪ ಸಾಹೇಬ್ ಅವರು, ಅರ್ಜೆಂಟ್ ಮಾಹಿತಿ ಕಳಿಸ್ಬೇಕಾಗಿತ್ತು ದಿಲ್ಲಿಗೆ. ಸಾಹೇಬ್ರು ಬಿ ಒ ಸಾಹೇಬ್ರು ಸಹಿ ಬೇಕಾಗಿತ್ತು. ಮನೆಗೆ ಹೋದೆ, ಸಾಹೇಬ್ರ ಮತ್ತು ಸಹಿ ಸೀಲು ಬೇಕು ಅಂಥೇಳಿ ಹೋದೆ. ಆಯ್ತಪ್ಪ ಶಿರೋಳ, ನಾನು ಮಾಡಿಕೊಡ್ತೀನಿ ತೊಗೊಂಡು ಹೋಗಂತೇಳಿ ಸುಮಾರು ಎಷ್ಟೋ ಫೋಟೋಕ್ಕೆ ಸೀಲು ಸಹಿ ಹಾಕಿದ್ದು ಉಂಟು. ಅವರು ಅವತ್ತ ನನಗೆ ದೆಹಲಿಗೆ ಕಳಿಸಿ ಇವತ್ತು ನಮ್ಮ ಆಗಿನ ಶಿಕ್ಷಣ ಸಚಿವರು, ಮಾನವ ಸಂಪನ್ಮೂಲ ಸಚಿವರು ಸ್ಮೃತಿ ಇರಾನಿಯವರು ನನ್ನ ಕೈ ಹಿಡ್ಕೊಂಡು ಬರೋದು ಡಿ ಪಿ ಒಳಗೆ ಐತಿ, ತಾವು ನೋಡಿರಬಹುದು. ಅವಾಗ ಪ್ರಣಬ್ ಮುಖರ್ಜಿ ಅವರು ನಾನು ಮುಟ್ಟಿ ನೋಡಿದೆ, ಯಾರು ರಾಷ್ಟ್ರಪತಿಯವ್ರನ್ನು ಯಾರೂ ಮುಟ್ಟುವಂಗಿಲ್ಲ ನಿಜವಾಗಿ, ಆದ್ರೆ ನಾನು ಮುಟ್ಟಿನಿ ಅಂದ್ರೆ ಅದು ಪುಟ್ಟರಾಜ ಗುರುಗಳ ಆಶೀರ್ವಾದ. ಇವತ್ತ ರಾಷ್ಟ್ರಪತಿಯವರು ಯಾವ ಯಾವೂರು ಅಂತ ಕೇಳಿದರು. ಅವರು ಹಿಂದಿಯಲ್ಲಿ ಕೇಳಿದರು. ನಾನು ಗದಗ, ಕರ್ನಾಟಕ ಗದಗ ಪುಟ್ಟರಾಜ ಗವಾಯಿಜಿ ಶಿಷ್ಯ ಅಂತ ಹೇಳಿದಾಗ ಬೆನ್ನು ಚಪ್ಪರಿಸಿ ಬಹಳ ಖುಷಿ ಪಟ್ಟರು ರಾಷ್ಟ್ರಪತಿಯವರು. ಹಿಂಗೆ ಇವತ್ತಿನ ಮಟ್ಟದೊಳಗೆ ನಾನು ಆಕಾಶವಾಣಿಯಲ್ಲಿ ಹಾಡಿದ್ದೇನೆ, ದೂರದರ್ಶನದಲ್ಲಿ ಹಾಡಿದ್ದೇನೆ, ಚಂದನ್ ಟಿ ವಿಯೊಳಗೆ ಇವತ್ತು ಹಾಡಬೇಕಾದ್ರೆ, ಇವತ್ತು ನಾನು ಬೆಳಿಬೇಕಾದ್ರೆ ಪೂಜ್ಯ ಪುಟ್ಟರಾಜ ಗುರುಗಳು ಹಾನಗಲ್ ಕುಮಾರಸ್ವಾಮಿಗಳಿಗೆ ಇಲ್ಲ ಅಂತಂದರೆ ನಾನು ಇವತ್ತು ನನ್ನಂಥ ಅಂಧ ಮಕ್ಕಳು ಇವತ್ತು ಇರ್ತಿದ್ದಿಲ್ಲ. ನಾವು ಎಲ್ಲಿ ಬಸ್ ಸ್ಟ್ಯಾಂಡಿನಲ್ಲಿ, ರೈಲ್ವೆ ಸ್ಟೇಷನ್ನಲ್ಲಿ ಭಿಕ್ಷಾ ಬೇಡುವಂಥ ಪರಿಸ್ಥಿತಿ ಇತ್ತು. ಅಂಥ ಒಂದು ಸಂದರ್ಭದೊಳಗೆ ಹಾನಗಲ್ ಕುಮಾರಸ್ವಾಮಿಗಳು, ಪಂಚಾಕ್ಷರ ಗುರುಗಳು, ಪೂಜ್ಯ ಪುಟ್ಟರಾಜ ಗುರುಗಳು ನನ್ನನ್ನು ಸಲುವಿ ಇಷ್ಟೆಲ್ಲ ದೊಡ್ಡವನನ್ನಾಗಿ ಮಾಡಿ ವಿದ್ಯಾ ಕಲಿಸಿ ಇವತ್ತು ಇಲ್ಲಿ ನಿಮ್ಮ ಎದುರಿಗೆ ಪೂಜ್ಯ ಸಿದ್ದರಾಮ ಪೂಜ್ಯರು ಇವತ್ತು ನನಗೆ ಆಶ್ ಸನ್ಮಾನಿಸಿ ಪೂಜ್ಯ ತುಂಬ ಹೃದಯದಿಂದ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅವರ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಮಾತನಾಡೋದ್ರೊಳಗೆ ಏನಾದರೂ ತಪ್ಪು ತಡೆಗಳಾಗಿದ್ದರೆ, ಮತ್ತು ನಿನ್ನೆ ಎಲ್ಲರೂ ನನಗೆ ಒಂದು ಕರೆಯನ್ನು ಬಂತು, ಪೂಜ್ಯ ಪುಟ್ಟರಾಜ ಗುರುಗಳ ಒಂದು ಹುಟ್ಟುಹಬ್ಬ ಮಾಡ್ತೀವಿ, ನಿಮಗೆ ಸನ್ಮಾನ ಮಾಡ್ತೀವಿ ಅಂತೇಳಿ ಫೋನ್ ಕರೆ ಮೂಲಕ ಶಿವಾನುಭವ ಸಮಿತಿಯ ಎಲ್ಲ ಪದಾಧಿಕಾರಿಗಳು ನನ್ನ ಮೇಲೆ ಒಂದು ಬ ನಿಷ್ಠೆಯನ್ನು ಇಟ್ಟು ಇಲ್ಲಿ ಕರೆಸಿ ಸನ್ಮಾನ ಮಾಡಿಸಿದ್ದಕ್ಕೆ ನಿಮಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಹೇಳಿ ನನ್ನ ಅಲ್ಪ ನುಡಿಗಳನ್ನು ಪೂಜ್ಯ ಗುರುಗಳ ಪಾದಕ್ಕೆ ನಾನು ಅರ್ಪಣೆ ಮಾಡ್ತಾ ಇದ್ದೇನೆ. ಧನ್ಯವಾದಗಳು ಸರ್.
ಧನ್ಯವಾದಗಳು NAGAPPA SHIROL sir ಅವರೇ.
ವಿ ಎಂ ಗುರುವಾಡ್ ಸರ್ ಪರಮ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಂತ ಕೇಳ್ಕೊತೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವ.
ಯಾವ ಜನ್ಮದ ಪುಣ್ಯವೇನೋ ಪುಟ್ಟರಾಜ ಗುರು ದೊರೆತಾರ, ಕತ್ತಲಲ್ಲಿ ಕುಳಿತ ನಮಗೆ ಬೆಳಕಿನಡೆಗೆ ತಂದಾರ. ಕತ್ತಲಲ್ಲಿ ಕುಳಿತ ನಮಗೆ ಬೆಳಕಿನಡೆಗೆ ತಂದಾರ. ಯಾವ ಜನ್ಮದ ಪುಣ್ಯವೇನು ಪುಟ್ಟರಾಜ ಗುರು ದೊರೆತಾರ. ಯಾವ ಜನ್ಮದ ಪುಣ್ಯವೇ ಪುಟ್ಟರಾಜ ಗುರು ದೊರೆತಾರ. ಕತ್ತಲಲ್ಲಿ ಕುಳಿತ ನಮಗೆ ಬೆಳಕಿನಡೆಗೆ ತಂದಾರ. ಕತ್ತಲಲ್ಲಿ ಕುಳಿತ ನಮಗೆ ಬೆಳಕಿನಡೆಗೆ ತಂದಾರ. ಯಾವ ಜನ್ಮದ ಪುಣ್ಯವೇನು ಪುಟ್ಟರಾಜ ಗುರು ದೊರೆತಾರ. ಯಾವ ಜನ್ಮದ ಪುಣ್ಯವೇನು ಪುಟ್ಟರಾಜ ಗುರು ದೊರೆತಾರ. ಕಣ್ಣು ಕಾಣದ ಕುರುಡರಾದ ತಂದೆ ತಾಯಿಗೆ ಬೇಡವಾದ, ಕಣ್ಣು ಕಾಣದ ಕುರುಡರಾದ ತಂದೆ ತಾಯಿಗೆ ಬೇಡವಾದ, ಜಗಕ್ಕೆ ಭಾರವಾದ ನಮಗೆ, ಜಗಕ್ಕೆ ಭಾರವಾದ ನಮಗೆ ಬದುಕು ಸುಂದರ ಮಾಡ್ಯಾರ, ಬದುಕು ಸುಂದರ ಮಾಡ್ಯಾರ, ಬದುಕು ಸುಂದರ ಮಾಡ್ಯಾರ. ಯಾವ ಜನ್ಮದ ಪುಣ್ಯವೇನು ಪುಟ್ಟರಾಜ ಗುರು ದೊರೆತಾರ. ಯಾವ ಜನ್ಮದ ಪುಣ್ಯವೇನು ಪುಟ್ಟರಾಜ ಗುರು ದೊರೆತಾರ. ಅನ್ನ ವಿದ್ಯೆ ಉಚಿತವಿತ್ತು ಬದುಕು ನೆಲೆಯಿತು, ಅನ್ನ ವಿದ್ಯೆ.